ಆಯಿತು, ಈಗ ಮಧ್ಯಂತರ ಬೇಲ್ ಅನ್ನೋ ಒಂದು ವಿಚಾರಕ್ಕೆ ಬಂದಾಗ ಇದರಲ್ಲಿ ಪೂರ್ತಿ ಪ್ಯೂರ್ ಆಗಿ ಇದು ಮೆಡಿಕಲ್ ರೀಸನ್ಗಳನ್ನು ಗಮನಿಸಲಾಗುತ್ತೆ.
ಹೌದು
ಏನಿದೆ ಅವರ ಸ್ಥಿತಿ, ಸ್ವಾಮಿ ಅವರಿಗೆ ಬಿ ಪಿ ವೇರಿಯೇಷನ್ಸ್ ಆಗ್ತಾ ಇದೆ, ಕೆಲವು ಒಂದಷ್ಟು ಚಿಕಿತ್ಸೆ ಕೊಡ್ತಾ ಇದ್ದಾರೆ, ಔಷಧಿ ಕೊಡ್ತಾ ಇದ್ದಾರೆ, ಹನ್ನೊಂದಕ್ಕೆ ಅವ್ರು ಆಪರೇಷನ್ ಮಾಡಿಸ್ಕೊಳ್ತಾರೆ ಅಂತ ಬಂದಾಗ ಆಯ್ತಪ್ಪ ಅದನ್ನು ವಿಸ್ತರಣೆ ಮಾಡೋಣ ಅಂತ ಹೇಳಿದ್ದಾರೆ. ಈ ರೆಗ್ಯುಲರ್ ಬೇಲ್ ಅಂತ ಬಂದಾಗ ಈ ರೆಗ್ಯುಲರ್ ಬೇಲ್ ವಿಚಾರದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲೂ ನಿಮಗೆ ಕೊಡಲ್ಲ ಅಂತ ಇವಾಗಲೇ ಹೇಳಿಬಿಟ್ಟಿಲ್ಲ, ಕೊಡ್ತೀವಿ ಅಂತಲೂ ಈಗಲೇ ಹೇಳಿಬಿಟ್ಟಿಲ್ಲ, ಅದರ ಆದೇಶವನ್ನು ಕಾಯ್ದಿರಿಸಿದ್ದಾರೆ ಅಷ್ಟೇ.
ಹೌದು.
ಪ್ರಸನ್ನಕುಮಾರ್ ಅವರ ಆರ್ಗ್ಯುಮೆಂಟ್ ಇಲ್ಲಿ ನಾವು ಗಮನಿಸಲೇಬೇಕಾಗತ್ತೆ. ಅಂದರೆ ಎಷ್ಟು ಭೀಕರವಾಗಿ ಆ ವ್ಯಕ್ತಿಯೊಬ್ಬನನ್ನು ಪ್ಲ್ಯಾನ್ ಮಾಡಿಕೊಂಡು ಕರ್ಕೊಂಡು ಬಂದು ಹೊಡೆದು ಬಟ್ಟೆ ಬಿಚ್ಚಿಸಿ ಮರ್ಮಾಂಗದ ಮೇಲೆಲ್ಲ ಅವನಿಗೆ ಗಾಯಗಳನ್ನು ಮಾಡಿದರು, ಆತನ ಪಕ್ಕೆಲುಬುಗಳನ್ನು ಮುರಿದಿದ್ದರು. ಟೋಟಲ್ ಒಂದು ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು ಗಾಯಗಳು ಅವನಿಗಾಗಿರಬೇಕು, ಹದಿನೇಳು ರಕ್ತಗಾಯಗಳಾಗಿತ್ತು. ಇದರಲ್ಲಿ ಬಟ್ಟೆ ಒಗೆಯೋ ವಿಚಾರ, ಶೂ ಕಲೆಕ್ಟ್ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯಕ್ಕೆ ಕನ್ವಿನ್ಸ್ ಆಗುವ ರೀತಿಯಲ್ಲಿ ಎಸ್ ಪಿ ಪಿ ಅವರ ವಾದ ಇತ್ತು. ಸೊ ಈ ವಿಷಯ ಗಮನಿಸಿದಾಗ ಆಪ್ರೇಷನ್ಗೊಂದಕ್ಕೆ ವಿನಾಯಿತಿ ಕೊಟ್ಟುಬಿಟ್ಟು ರೆಗ್ಯುಲರ್ ಬೇಲ್ಗೆ ಪುರಸ್ಕಾರ ಮಾಡುವ ಚಾನ್ಸಸ್ ಜಾಸ್ತಿ ಇರುತ್ತಾ ಅಥವಾ ತಿರಸ್ಕಾರ ಮಾಡ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತಾ ಅಂತ?
ನೋಡಿ, ನೀವು ಹೇಳ್ದಾಗೆ injury is a replica of the torture.
ಹ್ಞೂ Okay ಹ್ಞೂ
Okay, ಆದರೆ ನಿಮಗೆ ಈ ಕೇಸಲ್ಲಿ ಯಾವ ಸಂದರ್ಭದಲ್ಲಿ ಇಂಜುರಿ ಆಗಿದೆ, ಯಾಕಂದರೆ ನಿಮಗೆ ಇದರಲ್ಲಿ ಶವವನ್ನು ತೆಗೆದುಕೊಂಡು ಹೋಗಿ ಒಂದು ಜಮೀನಿನ ಒಂದು ಪಾಳು ಇದರಲ್ಲಿ ಕಾಲುವೆಯಲ್ಲಿ ನೀವು ಹಾಕಿದಾಗ ಯಾವ ಇಂಜುರಿ ಆಗಿದೆ, ಅಲ್ಲಿ ಬಿಟ್ಟಾಗ ಕೆಲವೊಂದು ನಾಯಿಗಳು ಅದನ್ನು ಬಾಡಿನ ಕಚ್ಚಿ ಎಳೆದ್ಬಿಟ್ಟು ಆಗಿರ್ತಕ್ಕಂಥ ಗಾಯಗಳು ಯಾವುದು, ಮತ್ತು ನಿಜವಾಗ್ಲೂ ಹೊಡೆದಾಗ ಏನೇನು ಗಾಯ ಆಯಿತು ಆ ಗಾಯ ಯಾವುದು ಅಂತ ಹೇಳ್ಬಿಟ್ಟು ಅಂದರೆ ಡಿಸ್ಟಿಂಗ್ವಿಷ್ ಮಾಡಿಲ್ಲ.
ಹ್ಞೂ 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 ಓಕೆ ಹ್ಞೂ ಹ್ಞೂ
ನೀವು ಪೋಸ್ಟ್ಮಾರ್ಟಮ್ ರಿಪೋರ್ಟಲ್ಲಿ
ಹ್ಞೂ
ಹೊಡೆದಿರ್ತಕ್ಕಂತಹ ಗಾಯಗಳು ಯಾವುದು ಮತ್ತು ನ್ಯಾಚುರಲ್ ಆಗಿ ಅದನ್ನು ಬಾಡಿ ಎಸ್ಲಿಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಗಾಯಗಳು ಯಾವುದು, ಅದನ್ನು ಎಸ್ದಾದ್ಮೇಲೆ ಅಲ್ಲಿನ ನಾಯಿಗಳು ಮಾಡಿರ್ತಕ್ಕಂಥ ಇಂಜುರಿ ಯಾವುದು ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ.
ಹ್ಞೂ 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 ಓಕೆ ಹ್ಞೂ
ಸೊ ಹಾಗಾಗಿ ಎಲ್ಲ ಇಂಜುರಿನೂ ಕೂಡ ಈ ಅಂದರೆ ಇವರೇ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಪ್ರಿಸ್ಯೂಮ್ ಮಾಡೋದು ಅಂದರೆ ಪ್ರಿಸ್ಯೂಮ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಹೇಳ್ತೀನಿ.
ಹ್ಞೂ ಓಕೆ ಹ್ಞೂ
ಒಂದು ಸಾವು ಆಗಿದೆ, ಡೆತ್ ಆಗಿದೆ ಅಂದರೆ ನಾನು ಹೇಳ್ದಂಗೆ ನೀವು ಮೂವತ್ತೆಂಟು ಕಡೆ ಹಲ್ಲೆ ಆಗಿದೆ, ಮೂಳೆ ಮುರಿದಿದೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಹೇಳಿದ್ರೆ ಅವರ ವಿಕೃತ ಮನಸ್ಸು ಅಂದರೆ ಒಂದು ಒಬ್ಬನ ಮನುಷ್ಯನ ಕೊಲೆ ಮಾಡೋದು ಬೇರೆ, ಯಾಕಂದರೆ ತುಂಬ ಹಲವಾರಿದೆ.
ಹ್ಞೂ ಓಕೆ ಓಕೆ
ಒಂದು ದ್ವೇಷದಿಂದ ಒಬ್ಬ ವ್ಯಕ್ತಿಯನ್ನು ಕೊಲೆ ಮಾಡೋದಿರ್ಬೋದು, ಅಥವಾ ನಾನು ಡಿಫೆನ್ಸ್ ತೊಗೊಂಡಿಕ್ಕೆ ಹೋದಾಗ ಒಬ್ಬನ ಕೊಲೆ ಮಾಡೋದಿರ್ಬೋದು, ಅಥವಾ ಒಂದು ಆಘಾತದಿಂದ ಒಬ್ಬರನ್ನ ಕೊಲೆ ಮಾಡೋದಿರ್ಬೋದು, ಅಥವಾ ಸಡನ್ ಪ್ರೊವೊಕೇಶನಿಂದ ನಾವು ಕೊಲೆ ಮಾಡೋದಿರ್ಬೋದು.
ಹ್ಞೂ ಹ್ಞೂ
ಆಯಿತಾ? ಸೊ ಏನೋ ಒಂದು ನೋಡಿ ನಮಗೆ ಅದನ್ನು ತಡೀಲಿಕ್ಕಾಗಿಲ್ಲ, ಅಥವಾ ನನ್ನ ಫ್ಯಾಮಿಲಿಯವ್ರಿಗೆ ಏನೋ ಬೈದ, ಅಥವಾ ಈ ಥರ ಕೊಲೆ ಮಾಡೋದು ಬೇರೆ ಇದೆ, ಆದರೆ ಕೊಲೆ ಮಾಡೋದೇ ಆಟ ಅಂದ್ಕೊಂಡು ಮಾಡೋದು ಬೇರೆ,
ಹ್ಞೂ ಹ್ಞೂ ಓಕೆ, ಚಿತ್ರಹಿಂಸೆ.
ಚಿತ್ರಹಿಂಸೆ ಕೊಡೋದು.
ಹ್ಞೂ
ಸೊ ಆ ಚಿತ್ರಹಿಂಸೆನ ಒಬ್ಬರು ಇನ್ನೊಂದು ಅದನ್ನು ಸುಖ ಅಂತ ಹೇಳಿಬಿಟ್ಟು ಅನುಭವಿಸಿ ಒಬ್ಬ ವ್ಯಕ್ತಿಗೆ ಚಿತ್ರಹಿಂಸೆ ಕೊಟ್ಟು ಸಾಯಿಸೋದಿದೆಯಲ್ಲ, ಅದಕ್ಕೆ ನಾವು ಕ್ರೂರತನ ಅಂತ ಹೇಳ್ಬಿಟ್ಟು ಹೇಳ್ತೀವಿ, ಅದು ವಿಕೃತಿ ಅಂತಲೂ ಹೇಳ್ತೀವಿ.
ಹ್ಞೂ ಓಕೆ ಹ್ಞೂ
ಸೊ ಹಾಗಾಗಿ ಪ್ರಸನ್ನಕುಮಾರ್ ಅವರು ಇಂತಹ ವಿಕೃತಿ ಮೆರೆದಂತಹ ವ್ಯಕ್ತಿಗಳಿಗೆ ಮಾನ್ಯ ನ್ಯಾಯಾಲಯ ಜಾಮೀನಿನ ಮೇಲೆ ಬಿಟ್ಟ ಮೇಲೆ ಸಮಾಜದ ಮೇಲೆ ದುಷ್ಪರಿಣಾಮ ಉಂಟಾಗುತ್ತದೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಓಕೆ
ಅಂದರೆ ನಾಳೆ ಒಬ್ಬ ಏನಪ್ಪ ಇಷ್ಟೊಂದು ಹೊಡೆದವರಿಗೇನೆ ಕೋರ್ಟ್ ಬಿಟ್ಟಿದೆ, ನಾವ್ಯಾಕೆ ಬಿಡಬಾರ್ದು, ಹಬ್ಬಬ್ಬ ಅಂದರೆ ಮೂರು ತಿಂಗಳು ತಾನೆ ಜೈಲು, ಹೋಗೋಣ ಬಿಡು.
ಹ್ಞೂ ಹ್ಞೂ ಅಲ್ಲ, ಕೋರ್ಟ್ ಶಿಕ್ಷೆ ಡಿಸೈಡ್ ಮಾಡಿಲ್ವಲ್ಲ ಇಲ್ಲಿ, ಶಿಕ್ಷೆ ಅಲ್ವಲ್ಲ ಇದು, ಬೇಲ್ ವಿಚಾರಕ್ಕೆ ಅಷ್ಟೇ ಸೀಮಿತವಾಗಿ.
ಕರೆಕ್ಟು. ಅಂದರೆ ಶಿಕ್ಷೆ ಬೇರೆ, ಶಿಕ್ಷೆ ಬೇರೆ, ಅಂದರೆ ಶಿಕ್ಷೆ ಬೇರೆ, ಹೌದು, ಶಿಕ್ಷೆ ಬೆ ಅದು ಜನ ಅರ್ಥ ಆಗಲ್ಲ.
ಕರೆಕ್ಟ್, ಅವ್ನು ನಿರಪರಾಧಿಯಿಂದ ಬಿಟ್ಬಿಟ್ಟಿಲ್ವಲ್ಲ ಅಂತ ನಾನು ಹೇಳ್ತಿರೋದು. ಕರೆಕ್ಟ್, ಅಗ್ರಿ. ಕೋರ್ಟ್ ಬಿಟ್ಬಿಡ್ತು ಅಂದರೆ ಆರಾಮಾಗಿ ಓಡಾಡ್ತಾ ಇದ್ದಾರಪ್ಪ ಅಂತ.
ಹೌದು, ಅದು ಸಾಮಾನ್ಯ ಜನದ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ ಅದು ಅವರು ಇಷ್ಟೆಲ್ಲ ಕಾನೂನು ಜ್ಞಾನ ಇರೋದಿಲ್ಲ.
ಓಕೆ ಹ್ಞೂ
ಹೌದು, ಕೊಲೆ ಮಾಡ್ದ, ಜೈಲಿಗೆ ಹೋದರು, ಒಂದು ಮೂರು ತಿಂಗಳಿಗೆ ಹೊರಗಡೆ ಬಂದರು.
ಹ್ಞೂ
So it's so easy for, ಅಂದರೆ ಒಬ್ಬ ಜನ ಆ ರೀತಿ ಯಾರು ಯೋಚನೆ ಮಾಡ್ತಾರೆ ಅವರಿಗೆ ಇದು ಈಸಿ ಅನಿಸ್ಬಿಡುತ್ತೆ.
ಓಕೆ
ಸೊ ಆ ರೀತಿ ಅಂದರೆ ಅನುಭವ ಸಮಾಜಕ್ಕೆ ಬರಬಾರ್ದು, ಮತ್ತು ಸಮಾಜಕ್ಕೆ ನಾವು ಒಳ್ಳೆ ಸಂದೇಶ ಕೊಡಬೇಕು ಅಂತ ಹೇಳಿಬಿಟ್ಟು ಈ ರೀತಿ ಜಾಮೀನು ಅರ್ಜಿಯನ್ನು ವಜಾ ಮಾಡಬೇಕು ಅಂತ ಹೇಳ್ಬಿಟ್ಟು ಮೊನ್ನೆ ಎಸ್ ಪಿ ಪಿ ಅವರು ವಾದ.
ಹ್ಞೂ ಹ್ಞೂ ಹ್ಞೂ
ಆಯಿತಾ. ಸೊ ಅದು ನಾವು ಹೇಳಲ್ಲ, ಒಂದು ಗಾಯದ ಗುರುತು.
ಓಕೆ
ಸೊ ಈ ರೀತಿ ಅಪರಾಧದಲ್ಲಿ ಜಾಮೀನು ಕೊಡಬೇಕೇ ಬೇಡವೇ?
ಹ್ಞೂ
ಆಯಿತಾ, ಕೊಡಬಾರ್ದು. ಕೊಟ್ಟರೆ ಆಗ ಸಮಾಜದ ಮೇಲೆ ಆಗ್ತಕ್ಕಂಥ ದುಷ್ಪರಿಣಾಮಗಳನ್ನು ಅವರು ವಿವರಿಸಿ ಹೇಳಿದರೆ ಅವ್ರ ಕರ್ತವ್ಯನ ಅವರು ಚೆನ್ನಾಗಿ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ಬೋದು.
ಓಕೆ. ಅಂದರೆ ಈಗ ಅದು ಕ್ರೂರತೆಯನ್ನು ಆಧರಿಸಿ ಏನಾದರೂ ಬೇಲ್ಗಳು ರಿಜೆಕ್ಟ್ ಆಗಿರತಕ್ಕಂಥ ಚಾನ್ಸಸ್ ಇದೆಯಾ? ತನ್ನ ಹಿಂದಿನ ಇತಿಹಾಸದಲ್ಲಿ ನಾವು ಗಮನಿಸಿದಾಗ ಈಗ ನೋಡಿ ಇಲ್ಲಿ ಇವ್ರು ಹೇಳ್ತಾರೆ ಮೂವತ್ತೊಂಬತ್ತು ಗಾಯ ಆಗಿದೆ ಅವನಿಗೆ, ಅದರಲ್ಲಿ ಎದೆಯ ಎಡ ಪಕ್ಕೆ ಎದೆಯ ಎಡಪಕ್ಕೆಯ ಏಳು ಮೂಳೆಗಳಿಗೆ ಪಕ್ಕೆಲುಬು ಏಳು ಪಕ್ಕೆಲುಬುಗಳಿಗೆ ಅಲ್ಲಿ ಹಾನಿಯಾಗುತ್ತೆ. ಬಲಭಾಗದಲ್ಲಿ ಹನ್ನೆರಡು ಪಕ್ಕೆಲುಬುಗಳಿಗೆ ಇವನಿಗೆ, ಈ ಮನುಷ್ಯನಿಗೆ ಟೋಟಲಾಗಿ ಹಾನಿಯಾಗಿದೆ. ಅಷ್ಟೊಂದು ಜನ ಹೊಡೆದಿದ್ದಾರೆ, ಬಾಡಿನ ಎಳೆದಾಡಿದ್ದಾರೆ, ವಾಹನದಲ್ಲಿ ಬಾಡಿನ ಸಾಗಾಟ ಮಾಡಿದ್ದಾರೆ. ಎ ಫೋರ್ ಕರ್ಕೊಂಬಂದು ವಿಚಾರಣೆ ಮಾಡಿದಾಗ ಎಲ್ಲವನ್ನು ಕೂಡ ಅವನು ಬಾಯ್ಬಿಟ್ಟಿದ್ದಾನೆ. ಇವೆಲ್ಲ ವಾದವನ್ನು ಮಂಡಿಸ್ಕೊಂಡು ಹೋದಾಗ ನನಗೆ ರೆಗ್ಯುಲರ್ ಬೇಲ್ ಆಯ್ತು ಬಿಡಿ, ಈಗ ಮೆಡಿಕಲ್ ಬೇಲ್ ಅಂತ ಬಂದಾಗ ಆಯ್ತಪ್ಪ ಹನ್ನೆರಡು ತಾರೀಕು ಆಪ್ರೇಷನ್ ನಾವು ಮಾಡಿಸ್ಕೊ ಆಯಿತು, ಹದಿನೈದು ದಿನ ಎಷ್ಟು ತಗೊಳಪ್ಪ, ಬಂದ್ಬಿಡಪ್ಪ ಆಮೇಲೆ ಬಳ್ಳಾರಿ ಜೈಲಿಗೆ ಹೇಳಬಹುದು, ಇಲ್ಲ ಒಂದು ತಿಂಗಳು ಬಿಟ್ಬಿಟ್ಟು ಬಾರಪ್ಪ ಹೇಳಬಹುದೇನೋ. ಬಟ್ ರೆಗ್ಯುಲರ್ ಬೇಲು ಮಧ್ಯಂತರ ಜಾಮೀನಿಗಿಂತ ಜಾಸ್ತಿ darshan ಎಕ್ಸ್ಪೆಕ್ಟ್ ಮಾಡ್ತಿರ್ತಕ್ಕಂಥ ಬೇಲ್ ಅಲ್ವಾ ಇದು ಅಂತ.
ಹೌದು, ಇದು ಮಧ್ಯಂತರ bail only for the temporary arrangement.
Correct, Medical ಟ್ರೀಟ್ಮೆಂಟ್ಗೆ ಎಷ್ಟೋ ಅಷ್ಟು.
ಹೌದು ಹೌದು.
ಹ್ಞೂ
ಸೊ ಅದಾದಮೇಲೆ ಅವರು ಏನು ಆರ್ಡರ್ ಇರುತ್ತೆ, ಅವರು he has to surrender before the court and he has to undergo Ballari jail.
ಹ್ಞೂ ಹ್ಞೂ
Okay, but ಈ ಟೆಂಪ್ರರಿ ಬೇಲ್ ಮೇಲೆ ಅವ್ರದ್ದೇನು ಕಾನ್ಸಂಟ್ರೇಷನ್ ಇಲ್ಲ, ಯಾಕಂದ್ರೆ ಆಲ್ರೆಡಿ ಗ್ರ್ಯಾಂಟ್ ಆಗೋಗ್ಬಿಟ್ಟಿದೆ, ಅದೇನು ರಿಜೆಕ್ಟ್ ಆಗಿಲ್ಲ.
ಓಕೆ. ಹ್ಞೂ
ಅವ್ರು ಸುಪ್ರೀಂ ಕೋರ್ಟ್ ತೊಗೊಂಡೋಗಿದ್ದಾರೆ, ಅಲ್ಲೂ ಏನು ಮ್ಯಾಟ್ರೇ ಬಂದಿಲ್ಲ ಇದುವರೆಗೂ.
ಹ್ಞೂ ಹ್ಞೂ
ಸೊ ನನ್ನ ಪ್ರಕಾರ ಏನು ಸಿಕ್ಸ್ ವೀಕ್ ಅವ್ರನ್ನ ಚಾಲೆಂಜ್ ಮಾಡಿದ್ರು ಅದು ಇವಾಗ ಇನ್ಫೆಕ್ಷಸ್ ಆಗಿದೆ.
ಓಕೆ.
ಅವ್ರು they have to withdraw, ಯಾಕಂದ್ರೆ ಅವ್ರು ಏನು ಚಾಲೆಂಜ್ ಮಾಡಿದ್ರು ಅದು ಆಲ್ರೆಡಿ ಆಗೋಗ್ಬಿಟ್ಟಿದೆ ಇವಾಗ.
ಹ್ಞೂ ಹ್ಞೂ ಅವಧಿನೇ ಮುಗಿದೋಯ್ತು ಅದು.
ಸೊ ಅವಧಿನ ಮುಗಿದೋಯ್ತು ಒಂದು.
ಹ್ಞೂ
ಎರಡನೇದು, ಇವಾಗ ಆಲ್ರೆಡಿ ಗ್ರ್ಯಾಂಟ್ ಆಗಿರೋದ್ರಿಂದ, ಅದು ಸೆಟಸೈಡ್ ಆಗಿರೋದ್ರಿಂದ ಇಂಟ್ರಿಮ್ ಬೇಲ್ ಬಗ್ಗೆ ಅವ್ರಿಗೇನು ವರಿ ಇಲ್ಲ, ಆಯಿತಾ. ಸೊ ನನಗೆ ಹೆಂಗಿದ್ರೆ ಇಂಟ್ರಿಮ್ ಬೇಲಿಂದ ನಾನು ಆರಾಮಾಗಿ ಟ್ರೀಟ್ಮೆಂಟ್ ತೊಗೊಂಡು ನಾನು ನೆಕ್ಸ್ಟು ಏನಿದೆ ಪ್ರೋಸೆಸ್ ಮಾಡ್ಬೋದು ಅಂತಬಿಟ್ಟು. ಅವ್ರು ಮುಖ್ಯ ಇರೋದು ನನಗೆ ಇವಾಗ ಏನು ಮೇಯ್ನ್ ಪಿಟಿಷನ್ ಮೇಲೆ ಏನು ಇವಾಗ ತೀರ್ಮಾನ ಇದೆ ಅದು ಅವರಿಗೆ ಭಾಳ ಇಂಪಾರ್ಟೆಂಟ್ ಇದೆ, ಏನಾಗ್ಬೋದು ಅಂತ ಬಿಟ್ಟು.
ಹ್ಞೂ ಓಕೆ.
ಯಾಕಂದರೆ ಇದು ಬಿಟ್ಟರೆ ಮುಂದಿನ ಕೋರ್ಟ್ ಅಂತಾರೆ ಸುಪ್ರೀಂ ಕೋರ್ಟ್ಗೆ ಹೋಗಬೇಕು.
ಹ್ಞೂ ಹ್ಞೂ
ನೀವು ನೋಡಿರ್ಬೋದು, ಮಾನ್ಯ ಪ್ರಜ್ವಲ್ ರೇವಣ್ಣ ಅವ್ರದ್ದು ಅರ್ಜಿ ಏನು ಇಲ್ಲಿ ರಿಜೆಕ್ಟ್ ಆಯಿತು, ಸುಪ್ರೀಂ ಕೋರ್ಟಲ್ಲಿ ಅಡ್ಮಿಷನಲ್ಲೇ ಡಿಸ್ಮಿಸ್ ಆಯಿತು.
ಓಕೆ.
ಸೊ ಹಾಗಾಗಿ ಸುಪ್ರೀಂ ಕೋರ್ಟಲ್ಲೆಲ್ಲ ಅಷ್ಟೊಂದು ಎಂಟರ್ಟೈನ್ ಮಾಡಲ್ಲ ಕೆಲವೊಂದು ಮ್ಯಾಟರ್ಸಲ್ಲಿ, depends of the heinous of the offence.
ಹ್ಞೂ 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 ಹ್ಞೂ
Okay, so ಹಾಗೆ ಇದು ಕೂಡ ಈ ನಮ್ಮಲ್ಲಿ ಏನು ನಾವೇನು ಚಾನ್ಸ್ ತೊಗೋತೀವಿ ಇಲ್ಲಿ ಹೈಕೋರ್ಟಲ್ಲಿ, ಅದೇ ರೀತಿ ಚಾನ್ಸ್ ತೊಗೊಳೋದು ಸುಪ್ರೀಂ ಕೋರ್ಟಲ್ಲಿ ಭಾಳ ಕಷ್ಟ ಆಗುತ್ತೆ.
ಓಕೆ. ಹ್ಞೂ ಹ್ಞೂ
ಸೊ ಹಾಗಾಗಿ ಇಲ್ಲಿನ ತೀರ್ಮಾನ ಮತ್ತು ತೀರ್ಪು ಭಾಳ ಅಂದರೆ ಹೈಲಿ ಎಕ್ಸ್ಪೆಕ್ಟೆಡ್ ಇರುತ್ತೆ.
ಓಕೆ.
ನೀವು ಸುಪ್ರೀಂ ಕೋರ್ಟಲ್ಲಿ ನಾವು ಅಷ್ಟೊಂದು ಹೋಪ್ಸ್ ಇಟ್ಕೊಳಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಾದರೆ ಅಟ್ಲೀಸ್ಟ್ ನಮಗೆ ಕೋರ್ಟು ಬರೀ ರಾಜ್ಯದ ಕೇಳ್ತಾ ಇರೋದಂದರೆ ಲಿಮಿಟೆಡ್ ಪಿಟಿಷನ್ಸ್ ಇರುತ್ತೆ ಸುಪ್ರೀಂ ಕೋರ್ಟ್ಗಿಂತ.
ಹ್ಞೂ ಕರೆಕ್ಟ್.
ಹಾಗಾಗಿ ಮನವರಿಕೆ ಮಾಡಿಕೊಡ್ಲಿಕ್ಕೆ ಸ್ವಲ್ಪ ಟೈಮನ್ನು ಕೇಳಿದರೆ ಕೊಡ್ತಾರೆ.
ಹ್ಞೂ
ಅಂದರೆ ಎಲ್ಲರೂ ಎರಡೂ ಸೈಡು ಇವಾಗ ಮನವರಿಕೆ ಮಾಡಿಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು.
ಓಕೆ.
ನೀವು ಸಿ ವಿ ನಾಗೇಶ್ ಅವ್ರ ವಾದ ನೋಡಿದ್ರೆ he's been convinced again the judge.
ಹ್ಞೂ ಹ್ಞೂ
The S P P ಅವ್ರ ವಾದ ನೋಡಿದ್ರೆ he's been convinced.
Okay.
Ultimately ಏನು ಪ್ಯಾರಾಮೀಟ್ರ್ ಇದೆ, ನಾನು ಯಾವ್ಯಾವ ನಿರ್ದಿಷ್ಟ ವಿಚಾರದ ವಿಚಾರವನ್ನು ನಾನು ಕೈಗೆತ್ಕೋಬೇಕು ಜಾಮೀನು ನೀಡಬೇಕಾರೆ.
ಹ್ಞೂ
ಸೊ ಒಬ್ಬ ವ್ಯಕ್ತಿಯ ಸ್ವಾತಂತ್ರ್ಯಕ್ಕೆ ನನ್ನ ಆದೇಶದಿಂದ ಧಕ್ಕೆ ಬರುತ್ತದಾ? ಒಂದು ಸ್ವಾತಂತ್ರ್ಯ ಎಂಬ ಅಂಶ ಇಟ್ಟುಕೊಂಡು ಒಬ್ಬ ಅಪರಾಧಿಗೆ ನಾನು ಇವಾಗ ಜಾಮೀನು ಮೇಲೆ ಬಿಡ್ಬೋದಾ ಅಂತ ಹೇಳ್ಬಿಟ್ಟು ಎಲ್ಲ ರೀತಿಯಿಂದನೂ ಆಲೋಚನೆ ಮಾಡಿ ಬರಿಬೇಕು.
ಹ್ಞೂ ಓಕೆ. ಹ್ಞೂ.
ಸೊ ಹಾಗಾಗಿ ಇದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ಹೇಳ್ತೀನಿ.